Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಅಥವಾ ಭಾರತ ಸರ್ಕಾರದ ಗುಪ್ತಚರ ಇಲಾಖೆ ಅಂತ ನಾವೇನು ಕರಿತೇವೆ, ಈ ಒಂದು ಡಿಪಾರ್ಟ್ಮೆಂಟ್ ನಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್ ಎನ್ನುವಂತಹ ಏನು ಒಂದು 10ನೇ ತರಗತಿಯ ವಿದ್ಯಾರ್ಹತೆಯ ಮೇಲೆ ನೋಟಿಫಿಕೇಶನ್ ಏನಾಗಿತ್ತು, I hope ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ, ಹಾಗೆ ಈ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ಈಗಿಂದಲೇ ಅದಕ್ಕೆ ತಯಾರಿ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಈ ವಿಡಿಯೋದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಈ ಹಿಂದೆ ಕೇಳಿದಂತಹ ಪ್ರಶ್ನೆಗಳನ್ನ, MCQಗಳನ್ನ ಡಿಸ್ಕಷನ್ ಮಾಡಿಸುವಂತ ಪ್ರಯತ್ನ ಆಗುತ್ತೆ. ಸೊ that ನಿಮಗೇನು ಸಿಲೆಬಸ್ಗೆ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು, ಸಿಲೆಬಸ್ ಟೈರ್ 1 ಅಂತ ನಾವೇನು ಹೇಳ್ತೇವೆ, ಹಂತ 1. ಸೊ ಇದನ್ನ ನೀವು ಹೈಯೆಸ್ಟ್ ಅಂಕಗಳಿಂದ ಪಾಸ್ ಆಗ್ಬೇಕಾಗತ್ತೆ ಈ ಒಂದು ನಮ್ಮ ಕನ್ನಡದಲ್ಲಿ ಇರುವಂತಹ ಟೈರ್ 2 ಎಕ್ಸಾಮ್ ಬರೆಯೋದಿಕ್ಕೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಈ ಒಂದು ಸಿಲೆಬಸ್ನ ಪರಿಚಯ, ಹಾಗೇನೆ ಈ ಹಿಂದೆ ಕೇಳಿದಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನ ಡಿಸ್ಕಷನ್ ಮಾಡಿಸುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. So let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಒಂದು ಇಂಟೆಲಿಜೆನ್ಸ್ ಬ್ಯೂರೋ ಸೆಕ್ಯೂರಿಟಿ ಅಸಿಸ್ಟೆಂಟ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇರ್ತೀರಾ, ಹಾಗೆ ಈ ಒಂದು ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್ ಅಂತ ಹೇಳಿ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಥವಾ ಆಲ್ರೆಡಿ ಅಪ್ಲೈ ಮಾಡಿದ್ದೀರಾ, ಓದ್ತಾ ಇದ್ದೀರಾ, ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಆಸ್ಪಿರೆಂಟ್ಗಳಿಗೆ ಯೂಸ್ ಆಗಲಿ ಅನ್ನುವಂಥ ಉದ್ದೇಶದಿಂದ, ಯೂಸ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಇವತ್ತಿನ ಒಂದು ಸೆಷನ್ ಆರಂಭ ಮಾಡ್ತಾ ಇದ್ದೇವೆ. ನೋಡ್ತಾ ಇರ್ಬೋದು, ನಿಮ್ಗೆಲ್ಲ ಗೊತ್ತಿದೆ ಈ ಹುದ್ದೆಯ ಬಗ್ಗೆ ಆಲ್ರೆಡಿ ನಾವು ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಅನ್ನು ಕೊಟ್ಟಿದ್ದೇವೆ. ಅರ್ಜಿ ಹಾಕೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಯಾವಾಗಿರುತ್ತೆ? 17 ಆಗಸ್ಟ್ 2025. ಸೊ ಹಾಗಾಗಿ ಅರ್ಜಿಯನ್ನ ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋವನ್ನ ಮಾಡಿದ್ದೇವೆ, how to apply step by step ಅಂತೇಳಿ ಬಹಳ ಸಿಂಪಲ್ ಆಗಿದೆ. ಸೊ ಆಯ್ತಾ, ಆ ವಿಡಿಯೋಗಳು ನೋಡಿಲ್ಲ ಅನ್ನೋದಾಗಿತ್ತು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್, ಇಂಟೆಲಿಜೆನ್ಸ್ ಬ್ಯೂರೋ ಎಲ್ಲ ವಿಡಿಯೋಗಳ ಲಿಂಕ್ ಅಂತ ಹೇಳಿ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನ ನೋಡ್ಕೊಳ್ಳಿ. ಈ ವಿಡಿಯೋ ನೋಡಿ ಆದ್ಮೇಲೆ ಸದ್ಯಕ್ಕೆ ಏನು 10ನೇ ತರಗತಿಯ ಮೇಲೆ ಎಕ್ಸಾಮ್, ಹಾಗೆ ಕನ್ನಡ ಗೊತ್ತಿರುವಂತ ಅಭ್ಯರ್ಥಿಗಳು ಅಂತ ನಾವೇನು ಇಂಟ್ರಡಕ್ಷನ್ ಅಲ್ಲಿ ಹೇಳಿದ್ವಿ, ಹೌದು. ಸೊ ಈ ಹುದ್ದೆಗೆ ಒನ್ಸ್ ಅಗೇನ್ ನೋಡಿ, 10th pass ಆಗಿರಬೇಕು, ಜೊತೆಗೆ ಡೊಮಿಸೈಲ್ ಕನ್ನಡದಲ್ಲಿ ಕರ್ನಾಟಕದ ಒಂದು ಡೊಮಿಸೈಲ್ ಅಂದ್ರೆ ವಾಸಸ್ಥಳ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಇಂಗ್ಲಿಷ್ ಅಲ್ಲಿ ತೆಗೆಸ್ಕೊಂಡ್ರೆ ಉತ್ತಮ. ಹಾಗೆ 10ನೇ ತರಗತಿ ನೀವು ಜಸ್ಟ್ ಪಾಸ್ ಆಗಿದ್ರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇದು ಲೆವೆಲ್ 3 ನ ಒಂದು ಹುದ್ದೆ ಆಗಿರುತ್ತೆ. ನಮ್ಮ ಕರ್ನಾಟಕದಲ್ಲಿ ಕಂಪೇರ್ ಮಾಡೋದಾದ್ರೆ ಒಂದು FDA level post ಅಂತ ನಾವು ಹೇಳ್ಬೋದು. ಡಿಗ್ರಿ ಮೇಲೆ FDA ಬರುತ್ತೆ. ಬಟ್ ನಿಮಗೆ ಸೆಂಟ್ರಲ್ ಗವರ್ನಮೆಂಟ್ ಸೆಕ್ಯೂರಿಟಿ ಅಸಿಸ್ಟೆಂಟ್ ಆಯ್ತು ಅಂತಂದ್ರೆ ಆ ಒಂದು ಲೆವೆಲ್ನ ಒಂದು ಹುದ್ದೆ ಆಗಿರುತ್ತೆ ಆಸ್ಪಿರೆಂಟ್ಸ್. ಹಾಗೆ ಒಂದು ಗುಪ್ತಚರ ಇಲಾಖೆಯಲ್ಲಿ ನೀವು ಬಹಳ ಈ ಒಂದು ಏನು ಸರ್ಕಾರದ ಅಥವಾ ಈ ಒಂದು ಭಾರತದ ರಕ್ಷಣೆಗೋಸ್ಕರ, ಓಕೆ, ನಮ್ಮ ಇಂಡಿಯಾದ ರಕ್ಷಣೆಗೋಸ್ಕರ ಬಹಳಷ್ಟು ನೀವು ಇಂಟೆಲಿಜೆಂಟ್ ಆಗಿ ಬಹಳಷ್ಟು ಗುಪ್ತವಾಗಿ ನೀವು ವರ್ಕ್ ಮಾಡಬೇಕಾಗತ್ತೆ ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ. ಸದ್ಯಕ್ಕೆ ಈ ಒಂದು ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ ಟೋಟಲ್ ಆಗಿ 3 ಹಂತಗಳಿದಾವೆ. ಎಷ್ಟು ಹಂತಗಳಿದಾವೆ? ಟೋಟಲ್ ಆಗಿ 3 ಹಂತಗಳಿದಾವೆ. ಸೊ ಟೈರ್ 1, ಟೈರ್ 2, ಟೈರ್ 3 ಅಂತೇಳಿ ಹಂತ 1, ಹಂತ 2, ಹಂತ 3. ಹಂತ 1ರಲ್ಲಿ ಈ ಒಂದು ಎಕ್ಸಾಮ್ ಏನಾಗಿರುತ್ತೆ, ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಇರುತ್ತೆ. ಸೊ ಇದನ್ನ ಯಾರ್ಯಾರೆಲ್ಲ ಚೆನ್ನಾಗಿ 100 ಮಾರ್ಕ್ಸ್ಗೆ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ತೀರಾ, 80 ಮೇಲೆ ಆ ಥರ ಒಳ್ಳೆಯ ಸೇಫ್ ಸ್ಕೋರ್ ಅದು ಆ ಥರ ಎಲ್ಲ ಮಾಡ್ತೀರಾ, ಸೊ ನಿಮಗೆ ಏನ್ ಮಾಡ್ತಾರೆ, ಒಂದು ಡಿಸ್ಕ್ರಿಪ್ಟಿವ್ ಪೇಪರ್ಗೆ ಕರೀತಾರೆ. ಇದರಲ್ಲಿ ಕನ್ನಡಲಿಂದ ಇಂಗ್ಲಿಷ್ಗೆ, ಇಂಗ್ಲಿಷಿಂದ ಕನ್ನಡಗೆ ಟ್ರಾನ್ಸ್ಲೇಷನ್ ಮಾಡ್ಬೇಕಾಗತ್ತೆ. ಹಾಗೆ ಫೈನಲ್ ಆಗಿ ಒಂದು 50 ಮಾರ್ಕ್ಸ್ಗೆ ಇಂಟರ್ವ್ಯೂ ಇರುತ್ತೆ. ಇಷ್ಟು ಕ್ವಾಲಿಫೈ ಮಾಡ್ಕೊಂಡ್ರೆ ನಿಮಗೆ ಕರ್ನಾಟಕದಲ್ಲೇ ಪೋಸ್ಟಿಂಗ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ, ಹಾಗಾದ್ರೆ ಟೈರ್ 1 ಅಲ್ಲಿ ಈ ಹಿಂದೆ ಕೇಳಿದಂತಹ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡಿಸುವಂತಹ ಒಂದು ಮುಂಚೆ ಏನೆಲ್ಲ ಸಿಲೆಬಸ್ ಅಲ್ಲಿ ಕೊಟ್ಟಿರ್ತಾನೆ ಹಾಗಾದ್ರೆ, ಜನರಲ್ ಅವೇರ್ನೆಸ್, ಕ್ವಾಂಟಿಟಿವ್ ಆಪ್ಟಿಟ್ಯೂಡ್, ಹಾಗೆ ನ್ಯೂಮೆರಿಕಲ್ ಅಥವಾ ರೀಸನಿಂಗ್ ಅಂತ ನಾವೇನ್ ಕರಿತೇವೆ, ಲಾಜಿಕಲ್ ರೀಸನಿಂಗ್, ಹಾಗೆ ಇಂಗ್ಲಿಷ್ ಲ್ಯಾಂಗ್ವೇಜ್, ಹಾಗೆ ಜನರಲ್ ಸ್ಟಡೀಸ್. ಈ 5 ವಿಷಯಗಳಿಗೆ ಸಂಬಂಧಪಟ್ಟಂಗೆ ಪ್ರತಿ ವಿಷಯಕ್ಕೆ 20-20 ಅಂಕದ ಪ್ರಶ್ನೆಗಳಿರ್ತವೆ. ಹಾಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಬಹಳ ಕೇರ್ಫುಲ್ ಆಗಿ ನೀವು ಆನ್ಸರ್ ಮಾಡಬೇಕಾಗತ್ತೆ. ಸೊ ಈ ಹಿಂದೆ ಕೇಳಿದಂತಹ ಏನು ಜನರಲ್ ಇಂಗ್ಲಿಷ್ ಅದನ್ನ ಡಿಸ್ಕಷನ್ ಮಾಡಿಸುವಂತಹ ಒಂದು ಪ್ರಯತ್ನ ಈ ಸೆಷನ್ ಅಲ್ಲಿ ಆಗುತ್ತೆ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ಮೊಟ್ಟ ಮೊದಲ ಕ್ವಶನ್ ನೋಡಿ, ಇಂಗ್ಲಿಷ್ ಅಲ್ಲಿ ಯಾವ ತರ ಕೇಳಿದ್ರು. Select the most appropriate option from the blank, fill in the blank to fill the blank ಅಂತ ಇದೆ. ಒಂದು ಬಿಟ್ಟ ಸ್ಥಳವನ್ನ ಕೇಳಿದ್ದಾರೆ ನಿಮಗೆ. ಆ ಬಿಟ್ಟ ಸ್ಥಳವನ್ನ ಕೊಟ್ಟಿರುವಂತಹ ಆಪ್ಷನ್ನ ಸರಿಯಾಗಿರುವಂತಹ ಪದವನ್ನು ತೆಗೆದುಕೊಂಡು ಅಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ, ಟಿಕ್ ಮಾಡ್ಬೇಕಾಗುತ್ತೆ. ಸರ್ ಆನ್ಲೈನ್ ಇರುತ್ತಾ ಟೈರ್ 1? ಹೌದು, ಟೈರ್ 1 ಏನಿರುತ್ತೆ ಆನ್ಲೈನ್ ಮೋಡ್, CBT mode ಅಲ್ಲಿ ಇರುತ್ತೆ. ಸೊ ಇದು CBT mode ಅಲ್ಲಿ ಈ ಹಿಂದೆ ವಿದ್ಯಾರ್ಥಿಗಳು ಬರೆದಂತಹ ಪ್ರಶ್ನೆ ಪತ್ರಿಕೆ ನೋಡಿ. The Grand Central Terminal is dash most famous station in the world. ನೋಡಿ ಇಲ್ಲಿ the grand central terminal ಅಂತ ಹೇಳ್ತಾ ಇದಾರೆ, ಮೋಸ್ಟ್ ಅಂತ ಬಂದಿದೆ. ಇಲ್ಲಿ ಏನ್ ಹೇಳ್ತಾ ಇದಾರೆ, ಬಿಟ್ಟ ಸ್ಥಳವನ್ನ ಸರಿಯಾದ ಪದದೊಂದಿಗೆ ತುಂಬಬೇಕು ಅಂತ ಹೇಳಿದ್ದಾರೆ. 4 ಆಪ್ಷನ್ ಇದಾವೆ, the, A, ಹಾಗೆ ಒಂದ್ ವೇಳೆ ಏನು ಬದಲಾವಣೆ ಇಲ್ಲ ಅಂತಂದ್ರೆ ಏನಂತ ನೀವು ಟಿಕ್ ಮಾಡ್ಬೇಕಲ್ಲಿ, ನೋ ಆಕ್ಷನ್ ರಿಕ್ವೈರ್ಡ್ ಅಥವಾ ನೋ ವರ್ಡ್ ರಿಕ್ವೈರ್ಡ್ ಅಥವಾ ಆನ್. ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಆರ್ಟಿಕಲ್ಸ್ ಗಳ ಮೇಲೆ ಪ್ರಶ್ನೆ ಬಂದಿದೆ ನೋಡಿ. ಇಂಗ್ಲಿಷ್ ನಲ್ಲಿ ಆರ್ಟಿಕಲ್ಸ್ ಗಳು ಎಷ್ಟಿದಾವೆ, 3 ಇದಾವೆ, ಎ, ಆನ್ ಮತ್ತೆ ದ ಅಂತ ಹೇಳಿ. ಸೊ ಇಲ್ಲಿ ದ ವನ್ನ ನೀವೇನ್ ಮಾಡ್ಬೇಕು, ಇಲ್ಲಿ ಟಿಕ್ ಮಾಡ್ಬೇಕಾಗತ್ತೆ ಅಥವಾ ತುಂಬಬೇಕಾಗತ್ತೆ. ಯಾಕಂತ ಹೇಳಿ ನೋಡೋದಾದ್ರೆ ಇದು ಡೆಫಿನೆಟ್ ಆರ್ಟಿಕಲ್ ಆಗಿದೆ. ಡೆಫಿನೆಟ್ ಅಂತಂದ್ರೇನು, ನಿರ್ದಿಷ್ಟವಾಗಿ ಹೇಳ್ತಾ ಇದ್ದೀರಾ, ಡೆಫಿನೆಟ್ ಆಗಿ ಹೇಳ್ತಾ ಇದ್ದೀರಾ ನೀವು. ಯಾವಾಗ ಮೋಸ್ಟ್ ಅಂತ ಬರುತ್ತಲ್ವಾ, ಅತ್ಯಂತ, ಕನ್ನಡದಲ್ಲೇನು ಮೋಸ್ಟ್ ಅಂತಂದ್ರೇನು ಅತ್ಯಂತ. ನೋಡಿ ಅದ್ರ ಪಕ್ಕದಲ್ಲಿ ಏನಿದೆ, ಫೇಮಸ್ ಅಂತ ಇದೆ, ಸುಪ್ರಸಿದ್ಧ, ಅತ್ಯಂತ ಸುಪ್ರಸಿದ್ಧ station in the world. So ಯಾವ್ದಾದ್ರು ಒಂದು ಸ್ಥಳವನ್ನ ಇಡೀ ಜಗತ್ತಲ್ಲಿ ಹೈಲೈಟ್ ಮಾಡಿ ನೀವು ಹೇಳುವಾಗ ಅಲ್ಲಿ ನೀವೇನಂತ ಬರಿಬೇಕಾಗತ್ತೆ ಅಥವಾ ತುಂಬಬೇಕಾಗತ್ತೆ, ದ ಎನ್ನುವಂತಹ ಆರ್ಟಿಕಲ್ನ ತುಂಬಬೇಕಾಗತ್ತೆ. ನೋಡಿ ಆರ್ಟಿಕಲ್ ಎಷ್ಟಿದಾವೆ, 3 ಇದಾವೆ, ಸರಿನಾ? ನೋಡಿ ಈ ರೀತಿಯ ಪ್ರಶ್ನೆಯನ್ನ ಈ ಮುಂಚಿನ ಪರೀಕ್ಷೆಯಲ್ಲಿ ಕೇಳಿದ್ದಾರೆ.
ಸರಿನಾ ಸ್ಟೂಡೆಂಟ್ಸ್? ಸೊ ಹಾಗಾಗಿ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. ಈ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ನೀವು ಅನಲೈಸಿಸ್ ಮಾಡೋದ್ರಿಂದ ಟೈರ್ 1 ಆರಾಮಾಗಿ ನೀವೇನ್ ಮಾಡ್ಬೋದು, ಈಗಿಂದನೂ ಪ್ರಯತ್ನ ಮಾಡಿದ್ರೆ ಇನ್ನೇನು ನಿಮಗೆ 1-1.5 ತಿಂಗಳಲ್ಲಿ ಎಕ್ಸಾಮ್ ಇಡ್ತಾರೆ. ಸೊ ಈ ಆರಾಮಾಗಿ ನೀವೇನ್ ಮಾಡ್ಬೋದು, ಕ್ವಾಲಿಫೈ ಮಾಡ್ಕೋಬಹುದು ಯಾರೆಲ್ಲ ಜೂನಿಯರ್ಸ್ ಅಭ್ಯರ್ಥಿಗಳಿದ್ದಾರೆ. ಸೊ ಟೋಟಲ್ ಆಗಿ 6 ಸೆಟ್ ಪ್ರಶ್ನೆ ಪತ್ರಿಕೆಗಳು PDF ರೂಪದಲ್ಲಿ ಕೀ ಉತ್ತರಗಳೊಂದಿಗೆ ನಿಮಗೆ ಸಿಗ್ತವೆ, with key answer, official key answer ಜೊತೆಗೆ ನಿಮಗೆ ಸಿಗುತ್ತೆ. ಸೊ ಕೇವಲ 99 ರುಪೀಸ್ಗೆ ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ಏನ್ ಮಾಡಿ ವಾಟ್ಸಪ್ ಮಾಡಿ. 99 ಪೇಮೆಂಟ್ ಮಾಡೋದ್ರಿಂದ ನಿಮಗೆ ಇಂಟೆಲಿಜೆನ್ಸ್ ಬ್ಯೂರೋ ಸೆಕ್ಯೂರಿಟಿ ಅಸಿಸ್ಟೆಂಟ್ ಎನ್ನುವಂತಹ ಹುದ್ದೆಯ ಈ ಹಿಂದೆ ನಡೆದಂತಹ 6 ರೀಸೆಂಟ್ ಎಕ್ಸಾಮ್ ಏನ್ ಲಾಸ್ಟ್ ಟೈಮ್ ನೋಟಿಫಿಕೇಶನ್ ಆಗಿತ್ತಲ್ವಾ, ಅದರ ಒಂದು ಈ ಒಂದು ಪ್ರಶ್ನೆ ಪತ್ರಿಕೆಗಳು ಹಾಗೂ ಕೀ ಉತ್ತರಗಳು ಸಿಗ್ತವೆ. ತೆಗೆದುಕೊಂಡು ನೀಟಾಗಿ ಐದರ್ it is ನಿಮ್ಮ ಫೋನಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಅಥವಾ ಪ್ರಿಂಟ್ ಹಾಕ್ಸ್ಕೊಂಡು ಒಂದ್ ಕಡೆಯಿಂದ ನೀವು ನೀಟಾಗಿ ಓದಿದ್ರೆ ಡೆಫಿನೆಟ್ಲಿ ನೀವೇನಾಗ್ತೀರಾ, ಟೈರ್ 1 ಅನ್ನ ಆರಾಮಾಗಿ ಕ್ವಾಲಿಫೈ ಆಗ್ತೀರಾ. ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕದ ಅಭ್ಯರ್ಥಿಗಳಿಗೆ ಇದೊಂದು ಒಳ್ಳೆಯ ಸುವರ್ಣ ಅವಕಾಶ ಇದೆ. ಯಾಕಂದ್ರೆ ಬೇರೆ ರಾಜ್ಯದವ್ರು ಬಂದು ಬರೆಯಕ್ಕೆ ಅಸಾಧ್ಯ, ಯಾಕಂದ್ರೆ ವಾಸಸ್ಥಳ ಕೇಳಿದ್ದಾರೆ. ಸೊ ಹಾಗಾಗಿ ಕೇಂದ್ರ ಸರ್ಕಾರದ ಹುದ್ದೆಯನ್ನ ಪಡಿಬೇಕು ಎನ್ನುವಂತಹ ಜೂನಿಯರ್ ಅಭ್ಯರ್ಥಿಗಳು, ಆಯ್ತಾ, 10ನೇ ತರಗತಿಯ ಮೇಲೆ ನೋಡಿ ನಾವು ಆಲ್ರೆಡಿ ಹೇಳಿದ್ವಿ FDA level ಹುದ್ದೆ ಅಂತ ಹೇಳಿ, ಗ್ರೂಪ್ ಸಿ ಅಂತಂದ್ರೇನು ಆ ರೀತಿಯ ಒಂದು ಹುದ್ದೆ. ಸೊ ಹಾಗಾಗಿ ಆ ಒಂದು ಕನಸನ್ನ ನೀವು ನೆನಸು ಮಾಡ್ಕೋಬೇಕು ಅಂತಂದ್ರೆ ಈ ಒಂದು ಪ್ರೀವಿಯಸ್ ಇಯರ್ ಪೇಪರ್ಸ್ ನ ಓದ್ಕೊಂಡ್ರೆ ಯಾವ ರೀತಿ ಪ್ರಶ್ನೆ ಕೇಳಿದರೆ, ಇನ್ನೂ ಯಾವ ರೀತಿ ನೀವು ಅಧ್ಯಯನ ಮಾಡಬೇಕು, ಬರೇ ಇಂಗ್ಲಿಷ್ ಅಷ್ಟೇ ಅಲ್ಲ, ಉಳಿದಂತಹ ಏನು ಈ ನ್ಯೂಮೆರಿಕಲ್ ಆಪ್ಟಿಟ್ಯೂಡ್, ಮ್ಯಾಥಮೆಟಿಕ್ಸ್ ಏನಿದೆ, ಜನರಲ್ ಅವೇರ್ನೆಸ್ ಯಾವ ತರ ಇದೆ, ಯಾವ ತರ ಕೇಳಿದ್ರು, ಯಾವ್ದನ್ನ ಸ್ಟ್ರಾಂಗ್ ಮಾಡ್ಕೋಬೇಕು, ಇವೆಲ್ಲವೂ ನಿಮಗೆ ತಿಳಿಯುತ್ತೆ. ಸೊ ಹಾಗಾಗಿ 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ 99 ರುಪೀಸ್ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ 6 ಸೆಟ್ ಈ ಹಿಂದೆ ನಡೆದಂತಹ ಪ್ರಶ್ನೆ ಪತ್ರಿಕೆಗಳು IB security intelligence ಸಿಗುತ್ತೆ. ಓಕೆ ನೋಡಿ, ಎರಡನೇ ಪ್ರಶ್ನೆ, select the most appropriate option from that can substitute the underline the segment in the given sentence. Okay, if there is no need to substitute it, select the no substitute. Once again ನೋಡಿ, ಮೇಲೆ ಏನು ಡಿಸ್ಕಷನ್ ಆಗಿತ್ತಲ್ವಾ, ಅದು ಆರ್ಟಿಕಲ್ ಬಗ್ಗೆ ಆಗಿತ್ತು. ಈಗ ನಾವೇನ್ ಡಿಸ್ಕಷನ್ ಮಾಡಿಸ್ತಾ ಇದ್ದೇವೆ, ಕೊಟ್ಟಿರುವಂತಹ ಸೆಂಟೆನ್ಸ್ ನಲ್ಲಿ ಒಂದು ಪದದ ಕೆಳಗಡೆ, ಒಂದು ವರ್ಡ್ ನ ಕೆಳಗಡೆ ಅಂಡರ್ಲೈನ್ ಅನ್ನು ಮಾಡಿದಾರಂತೆ. ಸೊ ಆ ಅಂಡರ್ಲೈನ್ ಮಾಡಿದಂತಹ ಪದದ ಬದಲಾಗಿ ಈ ಕೊಟ್ಟಂತಹ ಆಪ್ಷನ್ ಅಲ್ಲಿ ಇರುವಂತಹ ಸರಿಯಾದ ಆಪ್ಷನ್ ನೀವು ಚೇಂಜ್ ಮಾಡ್ಬೇಕಲ್ಲಿ. ಒಂದ್ ವೇಳೆ ಚೇಂಜ್ ಮಾಡೋದು ಅವಶ್ಯಕತೆ ಇಲ್ಲ ಅಂತಂದ್ರೆ ಮೂರನೇ ಆಪ್ಷನ್ ಟಿಕ್ ಮಾಡಬೇಕಿತ್ತು ಕಂಪ್ಯೂಟರ್ ಅಲ್ಲಿ. ಸೊ ಹಾಗಾದ್ರೆ ಇಲ್ಲಿ ನೋಡಿ ರೈಟ್ ಆಪ್ಷನ್ ಈ ಒಂದು, ಹಾಗಾದ್ರೆ ಸೆಂಟೆನ್ಸ್ ನ ಒಂದ್ಸಲ ಓದಿ ಹೇಳೋದಾದ್ರೆ, an inventory of Darjeeling is incomplete if a tea plantation is not included in it. ನೋಡಿ ಇಲ್ಲಿ ಹೇಳ್ತಾ ಇದಾರೆ, any inventory of Darjeeling is incomplete if a tea plantation is not included in it.
ನೀವೇನು ಟೂರಿಗೆ ಹೋಗ್ತಿರಲ್ವಾ, ಟೂರಿಗೆ ಯಾವ್ದಾದ್ರು ಒಂದು ಸ್ಥಳಕ್ಕೆ ಟೂರ್ ಹೋಗ್ತೀರಾ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಟೂರಿಗೆ ಹೋಗ್ತೀರಾ. ಸೊ ಪ್ಲಾನ್ ಮಾಡ್ಕೊಂಡೇ ಹೋಗ್ತಿರ್ತಾನೆ 100% ಸರ್. ಆ ಒಂದು ಊರಲ್ಲಿ ಅಥವಾ ಸ್ಥಳದಲ್ಲಿ ಏನೆಲ್ಲ ಪ್ಲೇಸಸ್ನ ವಿಸಿಟ್ ಮಾಡಬೇಕು. ಸೊ ನಾವೇನಂತ ಹೇಳ್ತೀವಿ, ಥಿಂಗ್ಸ್ ಟು do ಅಂತ ನಾವೇನ್ ಹೇಳ್ತೀವಲ್ವಾ, ಥಿಂಗ್ಸ್ ಟು do ಆಯ್ತಾ. ಫಾರ್ ಎಕ್ಸಾಂಪಲ್ ಗೋವಾಗೆ ಹೋಗ್ತಾ ಇದ್ದೀರಾ, ಗೋವಾದಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಏನು ಒಳ್ಳೊಳ್ಳೆ ಪ್ಲೇಸಸ್ಗಳಿದಾವೆ ಅದನ್ನ ನೀವು ಸ್ಟಾರ್ಟಿಂಗ್ ಅಲ್ಲೇ ಇಂಟರ್ನೆಟ್ ಅಲ್ಲೇ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಲಿಸ್ಟ್ ಮಾಡ್ಕೊಂಡು ಹೋಗ್ತಿರ್ತಾನೆ. ಎಸ್, ಅದನ್ನ ಇಂಗ್ಲಿಷ್ ಅಲ್ಲಿ ಏನಂತಾರೆ ಹಾಗಾದ್ರೆ ಈ ಐಟಿನರಿ ಅಂತ ಏನಿದೆ ಇದು ಐಟಿನೆರರಿ, ಸರಿನಾ? ಐಟಿನೆರರಿ ಅಂತಂದ್ರೇನು, ಈ ಒಂದು ಟೂರ್ ಗೈಡ್ ಅಂತ ನಾವು ಹೇಳ್ಬೋದು, ಅಥವಾ a plan of a journey ಅಂತ ಹೇಳ್ಬೋದು. ಇನ್ಕ್ಲೂಡಿಂಗ್ ಅಲ್ಲಿ ಯಾವ್ಯಾವ ರೂಟ್ಗಳನ್ನು ತಗೋಬೇಕು, ಯಾವ್ಯಾವ ಪ್ಲೇಸಸ್ ಅನ್ನ ವಿಸಿಟ್ ಮಾಡಬೇಕು ಅನ್ನೋದನ್ನ ನೀವು ಮುಂಚಿತವಾಗಿ ಪ್ಲಾನ್ ಮಾಡ್ಕೊಳ್ತಿರಲ್ವಾ, ಅದನ್ನೇನಂತ ಹೇಳ್ತೇವೆ, ಈ ಐಟಿನೆರರಿ ಅಂತ ಹೇಳಿ ಕರಿತೇವೆ. ಮಾರ್ಗದರ್ಶನ ಪುಸ್ತಕ ಅಥವಾ ಈ ಒಂದು ಗೈಡ್ ಅಂತ ನಾವೇನ್ ಹೇಳ್ತೀವಲ್ವಾ, ಎಸ್ ಅದು. ಸೊ ಇಲ್ಲಿ ಏನ್ ಹೇಳ್ತಾ ಇದಾರೆ, ಆನ್ ಇನ್ವೆಂಟರಿ ಅಂತ ಹೇಳ್ತಾ ಇದಾರೆ. ಇನ್ವೆಂಟರಿ ಅಂತಂದ್ರೇನು, ಒಂದು ಅದು ಲೆಕ್ಕದ ಪುಸ್ತಕ. ಇನ್ವೆಂಟರಿ ಚೆಕ್ ಮಾಡ್ತಾರ ಆಯ್ತಾ, ಹೋಗೋಕ್ಕಿಂತ ಮುಂಚೆ ಇನ್ವೆಂಟರಿ ಯಾರಾದ್ರೂ ಚೆಕ್ ಮಾಡ್ತಾರಾ? ಇಲ್ಲ ತಾನೆ. ಬಟ್ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡಿದೆ ಅಂತ ನೋಡ್ಕೊಳ್ತಾರ, ಅದು ಬೇರೆ, ಅದು ಇನ್ವೆಂಟರಿ ಆಗೋದಿಲ್ಲ. ಇನ್ವೆಂಟರಿ ಅಂತಂದ್ರೆ ಒಂದು ರೆಕಾರ್ಡ್, ಒಂದು ಪುಸ್ತಕ, ಸರಿನಾ? ಸೊ ಇಲ್ಲಿ ನೋಡಿ ಐಟಿನೆರರಿ ಅಂತ ಹೇಳಿ ಕರಿಬಹುದು ನಾವು ಇದನ್ನ. ಐಟಿನೆರರಿ ಅಂತಂದ್ರೇನು, ಈ ಒಂದು plan of a journey, plan of a journey including the route ಆಗಿರ್ಬೋದು, places you are going to visit. So ಅದನ್ನ ನೀವು ಡಾರ್ಜಿಲಿಂಗಿಗೆ ಹೋಗುವಾಗ ತೆಗೆದುಕೊಂಡು ಹೋಗಬೇಕು, because incomplete if a tea plantation is not included in it. ಯಾಕಂದ್ರೆ ಡಾರ್ಜಿಲಿಂಗ್ ಒಂದು ಗಿರಿಧಾಮ ಆಗಿರೋದ್ರಿಂದ ಅಲ್ಲಿ ನೋಡುವಂತಹ ಪ್ಲೇಸಸ್ಗಳು, ಟೀ ಪ್ಲಾಂಟೇಶನ್ಸ್ಗಳು ಯಾವ್ಯಾವ ಚೆನ್ನಾಗಿದಾವೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಒಂದು ಐಟಿನೆರರಿ ಎನ್ನುವಂತಹ ಪುಸ್ತಕ ತುಂಬಾ ಒಳ್ಳೆಯದು ಅಂತ ಹೇಳಿ ಅಲ್ಲಿ ಹೇಳ್ದಂಗೆ. ನೋಡಿ, ಇದು ಯಾವ ತರಹದ ಕ್ವಶನ್ ಅಂತ ಹೇಳಿ ನಿಮಗೆ ಹೇಳೋದಾದ್ರೆ, ಈ ಸಿನಾನಿಮ್ಸ್ ಅಂತ ನಾವೇನ್ ಹೇಳ್ತೀವಿ ಅಥವಾ ಈ ಒಂದು ಗಿವನ್ ವರ್ಡ್ ಅಂತ ನಾವೇನ್ ಹೇಳ್ತೀವಲ್ವಾ, ಗಿವನ್ ವರ್ಡ್ ಅಂತಂದ್ರೇನು, ಇದಕ್ಕೆ ಏನಂತ ಹೇಳ್ತಾರೆ. For example, if the person gives the treatment to the patient, ಅವ್ರಿಗೆ ಏನಂತಾರೆ, ಡಾಕ್ಟರ್ ಅಂತ ಹೇಳಿ ಕರೀತಾರೆ ತಾನೆ. ಅಥವಾ the person who knows how to weave the clothes, ಈ ಬಟ್ಟೆಗಳನ್ನ ಹೊಲಿಯುವಂತಹ ವ್ಯಕ್ತಿಗೆ ಏನಂತ ಕರೀತಾರೆ, ಟೈಲರ್, ಸರಿನಾ? ನೋಡಿ, ಗಿವನ್ ವರ್ಡ್ ಅಂತ ಹೇಳಿ ಕರಿತೇವೆ. ಸೊ ಇದೇ ತರ ಗಿವನ್ ವರ್ಡ್ ಆಗಿರುವಂತಹ ಒಂದು ಸೆಂಟೆನ್ಸ್ ಇದು. ಡಾರ್ಜಿಲಿಂಗಿಗೆ ಅಥವಾ ಯಾವ್ದಾದ್ರು ಒಂದು ಪ್ರವಾಸಕ್ಕೆ ನೀವು ಹೋಗ್ತಾ ಇರುವಾಗ ಅಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಇನ್ವೆಂಟರಿಯನ್ನ ಸಾರಿ ಇಟಿನೆರರಿಯನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಅರ್ಥ. ನೋಡಿ, ಈ ರೀತಿಯ ಒಂದು ಪ್ರಶ್ನೆಯನ್ನ ಕೇಳಿದರೆ ಈ ಒಂದು ಸೆಷನ್ನ ಕೊನೆಯ ಪ್ರಶ್ನೆಯನ್ನ ಡಿಸ್ಕಷನ್ ಮಾಡಿಸೋಣ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಮುಂದಿನ ವಿಡಿಯೋಗಳು ಬರಬೇಕು ಅನ್ನೋದಾಗಿದ್ರೆ ಖಂಡಿತ ಏನ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಎಕ್ಸಾಮಿಗೆ ನಾವು ತುಂಬಾನೇ ಒಂದು ಶ್ರಮಪಟ್ಟು ಓಕೆ ನಿಮಗೋಸ್ಕರ ಹೋಮ್ವರ್ಕ್ ಅನ್ನ ಮಾಡಿ ಮುಂದಿನ ಎಲ್ಲಾ ವಿಡಿಯೋಗಳನ್ನ ಇನ್ಕ್ಲೂಡಿಂಗ್ ಮ್ಯಾಥ್ಸ್ ಇರ್ಬೋದು, ನ್ಯೂಮೆರಿಕಲ್ ಆಪ್ಟಿಟ್ಯೂಡ್ ಇರ್ಬೋದು, ಜನರಲ್ ಅವೇರ್ನೆಸ್ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಪ್ರತಿಯೊಂದನ್ನ ನಿಮಗೋಸ್ಕರ ತರ್ತಾ ಹೋಗ್ತೇವೆ. ಸೊ ಬೇಕು ಅನ್ನೋದಾದ್ರೆ ಏನು ಈ ಹುದ್ದೆಯನ್ನ ಸೀರಿಯಸ್ ಆಗಿ ಅಧ್ಯಯನ ಮಾಡ್ತಾ ಇದ್ದೀರಾ, ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಈ ಒಂದು MCQಗಳನ್ನ ಹಾಗೆ ಮೇನ್ ಮೇನ್ ಟಾಪಿಕ್ಸ್ ಗಳನ್ನ ನಿಮಗೋಸ್ಕರ ಟೈರ್ 1 ಉದ್ದೇಶದಿಂದ ಕವರ್ ಮಾಡ್ತೇವೆ.
Okay, select the most appropriate option to fill in the blanks. ಬಿಟ್ಟ ಸ್ಥಳವನ್ನ ಕೊಟ್ಟಿರುವ ಆಪ್ಷನ್ ನೊಂದಿಗೆ ಸರಿಯಾಗಿ ಇಲ್ಲಿ ತುಂಬಬೇಕಾಗತ್ತೆ ಅಂತ ಹೇಳಿ ಹೇಳಿದ್ದಾರೆ. So this story is dash the partition of India and Pakistan. ಈ ಒಂದು ಕಥೆಯು dash the partition of India and Pakistan ಅಂತ ಇದೆ. ಭಾರತ ಮತ್ತು ಪಾಕಿಸ್ತಾನದ ಡ್ಯಾಶ್ ಕತೆ ಅಂತ ಹೇಳ್ತಾ ಇದ್ದಾರೆ. ಸೊ ಟು ಆಗುತ್ತಾ, ಎಟ್ ಆಗುತ್ತಾ, ಅಬೌಟ್ ಆಗುತ್ತಾ, ಫಾರ್ ಆಗುತ್ತಾ? ಸೊ ಆಪ್ಷನ್ ಅವರೇ ಕೊಟ್ಟಿದ್ದಾರೆ ಅಬೌಟ್ ಅಂತ ಹೇಳಿ. ಅಬೌಟ್, ಅಬೌಟ್ ಅಂತಂದ್ರೆ ಏನ್ ಸರ್? ಅಬೌಟ್ ಅಂತಂದ್ರೇನು? ಕುರಿತು, ಕುರಿತು ಅಂತ ಹೇಳ್ತೇವೆ, ಕುರಿತು. ಓಕೆ ಓಕೆ, ಕುರಿತು. ಕುರಿತು ಅಂತಂದ್ರೇನು ಕನ್ನಡದಲ್ಲಿ? ಇದರ ಬಗ್ಗೆ ಅಂತ ನಾವೇನ್ ಹೇಳ್ತೀವಲ್ವಾ? ಎಸ್, ಈ ನೋಡಿ, ಈ ಪುಸ್ತಕ ಇದರ ಬಗ್ಗೆ ಇದೆ. ಈ ಒಂದು ಪುಸ್ತಕ ಈ IB ಅನ್ನ ಇಂಟೆಲಿಜೆನ್ಸ್ ಏನು ಬ್ಯೂರೋ ಇದೆ, ಅದರಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀವಿ ತಾನೆ. ಫಾರ್ ಎಕ್ಸಾಂಪಲ್ ನೋಡಿ, ನಾವೇನ್ PDF ಗಳನ್ನ, ಕ್ವಶನ್ ಪೇಪರ್ಸ್ ಗಳನ್ನ ನಿಮಗೆ ಕೊಡ್ತಾ ಇರ್ತೇವೆ. ನಾವು ಹೇಳ್ಬೋದು these PDFs about the IB security assistant vacancies ಅಂತ ಹೇಳ್ಬೋದು ತಾನೆ. ಸೊ ಈ ಒಂದು PDFಗಳು IB ಕುರಿತ, ಸೆಕ್ಯೂರಿಟಿ ಅಸಿಸ್ಟೆಂಟ್ ಕುರಿತ ಒಂದು PDFಗಳು ಅಥವಾ ಈ ಒಂದು ಮಾಹಿತಿಗಳು ಅಂತ ಹೇಳ್ಬೋದು ತಾನೆ. ಎಸ್, ಸೊ ಇಲ್ಲಿ ಅಬೌಟ್ ಅನ್ನೋದೇನಾಗುತ್ತೆ? ಸರಿಯಾಗಿರುವಂತಹ ಆಪ್ಷನ್ ಆಗುತ್ತೆ. ಸರಿನಾ? ನೋಡಿ, ಟೂ ಆಗೋದಿಲ್ಲ, this story is to ಅಂತ ಆಗೋದಿಲ್ಲ, ಎಟ್ ಅಂತೂ ಆಗೋದಿಲ್ಲ, ಫಾರ್ನು ಆಗೋದಿಲ್ಲ. ಓಕೆ, ಟು ಅಂತಂದ್ರೇನು? ಸಂಬಂಧ ಸೂಚಕ. ಎಟ್ ಅಂತಂದ್ರೇನು? ಒನ್ಸ್ ಅಗೇನ್ ಸಂಬಂಧ ಸೂಚಕ. ಹಾಗೆ ಫಾರ್ ಅಂತಂದ್ರೇನು? ಫಾರ್ ಬರೋದಿಲ್ಲ ಅಲ್ಲಿ. ಅಬೌಟ್ ಏನಾಗುತ್ತೆ? ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಅಬೌಟ್ ಅಂತಂದ್ರೇನು? ಕುರಿತು. ನೋಡಿ, ಇಷ್ಟೊಂದು ಸಿಂಪಲ್ ಸಿಂಪಲ್ ಆಗಿರುವಂತಹ ಪ್ರಶ್ನೆಗಳನ್ನ ನಿಮಗೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಒಂದು ಸೆಷನ್ನ ಕೊನೆಯ ಪ್ರಶ್ನೆ, Bobby dash I didn't know you could play the mouth organ. So ಇಲ್ಲಿ ಸರಿಯಾಗಿರುವಂತಹ ಪಂಕ್ಚುಯೇಷನ್, ಲೇಖನ ಚಿಹ್ನೆಯನ್ನ ಬಳಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ಲೇಖನ ಚಿಹ್ನೆ ಅಂದ್ರೆ ಗೊತ್ತಾಗುತ್ತೆ ನಿಮಗೆ, ಈ ಒಂದು ಏನು ನೀವು ಬರೆಯುವಾಗ ಯಾವ ತರ ನೀವು ಫುಲ್ ಸ್ಟಾಪ್, ಕಾಮ ಅದನ್ನೆಲ್ಲ ಬಳಸ್ತಿರ್ತಾನೆ, ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ತಾನೆ. ಎಸ್, ಸೊ ಹಾಗಾದ್ರೆ ಇಲ್ಲಿ ಬಾಬಿ ಅನ್ನೋದು ಹುಡುಗನ ಹೆಸರು. ಸೊ ನೋಡಿ, ಬಾಬಿಯ ಬಗ್ಗೆ ಬಾಬಿಗೆ ಹೇಳ್ತಾ ಇದ್ದಾನೆ, I didn't know you could play the mouth organ. ನೀನು ಬಾಯಿಯಿಂದ ನುಡಿಸುವಂತಹ ಒಂದು ಮ್ಯೂಸಿಕ್ ಏನಿದೆ ಅದನ್ನು ನುಡಿಸ್ತೀಯ ಅಂತ ಹೇಳಿ ನನ್ಗೆ ಗೊತ್ತಿರ್ಲಿಲ್ಲ. ಇದನ್ನ ಯಾವುದೇ ಗ್ಯಾಪ್ ಇರ್ಲಾರ್ದಂಗೆ ಹೇಳ್ಬಿಟ್ರೆ ಏನಾಗುತ್ತೆ? ಬಾಬಿ I don't know, ನೋಡಿ ಅಲ್ಲಿ ಏನಾಗಲ್ಲ, ಮೀನಿಂಗ್ ಬರೋದಿಲ್ಲ. ಸೊ ಬಾಬಿ ಆದ್ಮೇಲೆ ನೀವು ಕಾಮವನ್ನ ಹಾಕಿದ್ರೆ, ಅಥವಾ if you put the comma after the subject, Bobby I didn't know you could play the mouth organ. ನೋಡಿ ಈಗ ಹೆಂಗ್ ಮೀನಿಂಗ್ ಬರುತ್ತೆ. ಸೊ ಹಾಗಾದ್ರೆ ಕಾಮವನ್ನ ಎಲ್ಲಿ ಬಳಸ್ತೇವೆ? To separate the elements within the sentence ಅಂತ ಹೇಳ್ಬೋದು. ಟು ಗೆಟ್ the clarity. ಒಂದು ಸೆಂಟೆನ್ಸ್ ಅಲ್ಲಿ ಕ್ಲಾರಿಟಿ ಬೇಕು ಅನ್ನೋದಾಗಿತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕಲ್ಲಿ ಕಾಮ ಆಗಿರ್ಬೋದು ಅಥವಾ ಸಂದರ್ಭಕ್ಕೆ ತಕ್ಕಂತೆ ಈ ಎಲ್ಲಾ ಚಿಹ್ನೆಗಳನ್ನ ಬಳಸಬೇಕು ಅಂತ ಹೇಳಿ ಪಂಕ್ಚುಯೇಷನ್ ಹೇಳುತ್ತೆ. ಸೊ ಗೊತ್ತಾಯ್ತು ನಿಮಗೆ, ಲೇಖನ ಚಿಹ್ನೆಗಳ ಬಗ್ಗೆ ಓದ್ಕೋಬೇಕಾಗತ್ತೆ. ಹಾಗೆ ಪ್ರಿಪೋಸಿಷನ್ಸ್, ಸರ್ ಇದೇನಿದು ಪ್ರಿಪೋಸಿಷನ್ಸ್ ಅಂತ ಹೇಳ್ತಾರೆ, ಇದನ್ನ ಪ್ರಿಪೋಸಿಷನ್ಸ್ ನ ನೋಡ್ಕೊಳ್ಳಿ. ಹಾಗೇನೆ ಈ ಒಂದು ಎರಡನೇ ಕ್ವಶನ್ ನೋಡಿ, ಐಟಿನರರಿ, ಇದನ್ನೇನಂತ ಹೇಳ್ತಾರೆ, ಗಿವನ್ ವರ್ಡ್ ಅಂತ ಹೇಳ್ತಾರೆ. ಹಾಗೇನೆ ಈ ಒಂದು ಆರ್ಟಿಕಲ್ಸ್ ಗಳನ್ನ ಕೇಳ್ತಾರೆ, ಸರಿನಾ? ನೋಡಿ ಯಾವ ತರ ಈ ಹಿಂದಿನ ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳು ಕೇಳಿದ್ರು ಅನ್ನೋದು ನಿಮಗೆ ಗೊತ್ತಾಯಿತು ಅಂತಂದ್ರೆ ತಯಾರಿ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಈಸಿ ಆಗುತ್ತೆ. ಸೊ ಹಾಗಾಗಿ ಬೇಕಾದಂತ ಅಭ್ಯರ್ಥಿಗಳು ಏನ್ ಮಾಡಿ, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ. PDF ಗಳನ್ನು 6 ಸೆಟ್ PDFಗಳು ನಿಮಗೆ ಸಿಗುತ್ತವೆ ಕೀ ಆನ್ಸರ್ ಜೊತೆಗೆ. ಸೊ ನೀವು ಆರಾಮಾಗಿ ಈಗಿಂದಲೇ ತಯಾರಿ ಮಾಡೋದ್ರಿಂದ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಜೊತೆ ಜೊತೆಗೇನೆ ಯಾವ ರೀತಿಯ ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳಲ್ಲಿ ಯಾವ ರೀತಿಯ ಒಂದು ಪ್ರಶ್ನೆಗಳು ಬರುತ್ತೆ ಮುಂದೆ ಬರುವಂತಹ ಎಕ್ಸಾಮ್ ಅಲ್ಲಿ ಅಂತ ಹೇಳಿ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಂತಹ ಎಲ್ಲ ಕ್ವಶನ್ಸ್ ಗಳನ್ನ ನಿಮಗೋಸ್ಕರ ಡಿಸ್ಕಷನ್ ಮಾಡಿಸ್ತೇವೆ. Thank you for listening. God bless you all.